ಪ್ರಾಸಿಕ್ಯೂಷನ್ ಪಂಜರದಲ್ಲಿ ಸಿಲುಕಿರುವ ಸಿದ್ದರಾಮಯ್ಯಗೆ ಇಂದು ಮಹತ್ವದ ದಿನ. ಇವತ್ತು ಏನಾಗುತ್ತೆ ಏನೋ ಅನ್ನೋ ಟೆನ್ಷನ್ ಅಲ್ಲಿ ವಿಲವಿಲ ಅಂತ ಒದ್ದಾಡ್ತಿದ್ದಾರೆ. ಈ ಕುರಿತ ಒಂದು ರಿಪೋರ್ಟ್ ಇಲ್ಲಿದೆ ನೋಡಿ.
ಪ್ರಾಸಿಕ್ಯೂಷನ್ ಪಂಜರದಲ್ಲಿ ಸಿದ್ದರಾಮಯ್ಯ, ಜಡ್ಜ್ಮೆಂಟ್ ಡೇಗಾಗಿ ಮುಖ್ಯಮಂತ್ರಿ ವಿಲ ವಿಲ. ಮುಡಾ ಹಗರಣ ರಾಜ್ಯಾದ್ಯಂತ ಸದ್ದು ಮಾಡಿ ಕೋಲಾಹಲವನ್ನ ಎಬ್ಬಿಸಿದೆ. ಕಳೆದೆರಡು ತಿಂಗಳಿಂದ ಸಿದ್ದರಾಮಯ್ಯರಿಗೆ ಮೂಡ್ ಆಫ್ ಆಗಿದೆ. ಸಿಎಂ ಸಿದ್ದರಾಮಯ್ಯ ವಿರುದ್ಧ ರಾಜ್ಯಪಾಲರು ಪ್ರಾಸಿಕ್ಯೂಷನ್ಗೆ ಅನುಮತಿ ನೀಡಿದ್ದಾಗಿನಿಂದ ಸಿದ್ದರಾಮಯ್ಯ ಸೈಲೆಂಟ್ ಆಗಿದ್ದು ಇವತ್ತು ನಿರ್ಣಾಯಕ ದಿನವಾಗಲಿದೆ. ಇಂದು ಹೈಕೋರ್ಟ್ನಲ್ಲಿ ಮೂಡ ವಿಚಾರಣೆ ನಡೆಯುವ ಹಿನ್ನೆಲೆ ಸಿಎಂ ಫುಲ್ ಟೆನ್ಷನ್ನಲ್ಲಿದ್ದಾರೆ. ಏನಾಗುತ್ತೋ ಅನ್ನೋ ಟೆನ್ಷನ್ನಲ್ಲೇ ಪೂರ್ತಿ ದಿನವನ್ನ ಕಾಯ್ದಿರಿಸಿಕೊಂಡಿದ್ದಾರೆ. ನಾಳೆ ಯಾವುದೇ ಕಾರ್ಯಕ್ರಮವನ್ನ ಹಾಕೊಳ್ಳದೆ ಪೂರ್ತಿ ದಿನ ರಿಸರ್ವ್ ಮಾಡಿದ್ದಾರೆ. ಈ ವೇಳೆ ಕೋರ್ಟ್ ವಾದ ಪ್ರತಿವಾದವನ್ನ ಆನ್ಲೈನ್ ಮೂಲಕ ಸಿಎಂ ಆಲಿಸಲಿದ್ದಾರೆ. ಕೋರ್ಟ್ನಲ್ಲಿ ಪ್ರಾಸಿಕ್ಯೂಷನ್ಗೆ ಅಸ್ತು ಅಂದ್ರೆ ಸಂಕಷ್ಟ. ಕಾಂಗ್ರೆಸ್ನಲ್ಲಿ ಹೆಚ್ಚಾಗ್ತಿದೆ ಸಿಎಂ ಆಕಾಂಕ್ಷಿಗಳ ಆಟ. ಇಂದು ಎಜಿ ಶಶಿಕಿರಣ್ ಶೆಟ್ಟಿ ವಾದವನ್ನ ಮಾಡಲಿದ್ದಾರೆ. ಬಳಿಕ ಮನು ಸಿಂಘ್ವಿ ಮತ್ತೊಮ್ಮೆ ವಾದ ಮಾಡಲು ಸಜ್ಜಾಗಿದ್ದಾರೆ. ಇನ್ನು ಸಿದ್ದರಾಮಯ್ಯ ವಿರುದ್ಧ ಪ್ರಾಸಿಕ್ಯೂಷನ್ಗೆ ಹೈಕೋರ್ಟ್ ಅಸ್ತು ಅಂದ್ರೆ ಭಾರಿ ಸಂಕಷ್ಟ ಎದುರಾಗಲಿದೆ. ಇದೇ ಭಯ ಸಿಎಂಗೆ ಕ್ಷಣ ಕ್ಷಣಕ್ಕೂ ಕಾಡ್ತಾ ಇದೆ. ಇಂದು ಸಿದ್ದರಾಮಯ್ಯಗೆ ಮಹತ್ವದ ದಿನವಾಗಿದ್ದು ಸಿಎಂಗೆ ಪ್ರಾಸಿಕ್ಯೂಷನ್ ಭವಿಷ್ಯದ ಟೆನ್ಷನ್ ಹೆಚ್ಚಾಗ್ತಾ ಇದೆ. ಕೋರ್ಟ್ನಲ್ಲಿ ಪ್ರಾಸಿಕ್ಯೂಷನ್ಗೆ ಅಸ್ತು ಅಂದ್ರೆ ಸಂಕಷ್ಟ ಎದುರಾಗಲಿದ್ದು ಮುಖ್ಯಮಂತ್ರಿಗೆ ಎಫ್ಐಆರ್ ಡವ ಡವ ಶುರುವಾಗಿದೆ. ಜೊತೆಗೆ ಸಿಎಂ ಸಿದ್ದರಾಮಯ್ಯಗೆ ತನಿಖೆ ಎದುರಿಸುವ ಆತಂಕ ಕೂಡ ಇದೆ. ಇದು ತಮ್ಮ ಕುರ್ಚಿಗೂ ಮೂಡ ಕಂಟಕ ಬರುವ ಸಾಧ್ಯತೆ ಇದೆ. ತನಿಖೆಗೆ ಅಸ್ತು ಅಂದ್ರೆ ಸಿಎಂ ಮುಂದಿನ ನಡೆ ನಿಗೂಢವಾಗಿದೆ. ಮೂಡ ಕೇಸ್ ಸಿದ್ದರಾಮಯ್ಯರ ನಿದ್ದೆ ಕೆಡಿಸಿದೆ. ಎಲ್ಲರ ಚಿತ್ತ ಹೈಕೋರ್ಟ್ ತೀರ್ಮಾನದತ್ತ ನೆಟ್ಟಿದ್ದು ಏನಾಗಲಿದೆ ಅಂತ ಕಾದ್ ನೋಡಬೇಕಿದೆ. Bureau report, Republic Kannada.
High court ಅಂಗಳದಲ್ಲಿ ಸಿಎಂ ಸಿದ್ದರಾಮಯ್ಯ ವಿರುದ್ಧದ ಪ್ರಾಸಿಕ್ಯೂಷನ್ ಫೈಟ್ ಜೋರಾಗಿ ನಡೀತಾ ಇದೆ. ಇದರ ಮುಂದುವರೆದ ವಿಚಾರಣೆ ಇವತ್ತು ನಡೆಯಲಿದ್ದು, ಇವತ್ತು ಶಶಿಕಿರಣ್ ಶೆಟ್ಟಿ ವಾದ ಮಂಡನೆ ಮಾಡಲಿದ್ದಾರೆ. ಈ ಕುರಿತ ಒಂದು ರಿಪೋರ್ಟ್ ಇಲ್ಲಿದೆ.
ಹೈಕೋರ್ಟ್ ಅಂಗಳದಲ್ಲಿ ಪ್ರಾಸಿಕ್ಯೂಷನ್ ಫೈಟ್, ಅಡ್ವೊಕೇಟ್ ಜನರಲ್ರಿಂದ ಇಂದು ವಾದ ಮಂಡನೆ.
ಪ್ರಾಸಿಕ್ಯೂಷನ್ ಪಂಜರದಲ್ಲಿ ಸಿಲುಕಿ ನರಳಾಡ್ತಾ ಇರುವ ಸಿಎಂ ಸಿದ್ದರಾಮಯ್ಯ ನೆಮ್ಮದಿ ಇಲ್ಲದಂತಾಗಿದೆ. ಇಂದು ಹೈಕೋರ್ಟ್ನಲ್ಲಿ ಏಕಸದಸ್ಯ ಪೀಠದಲ್ಲಿ ಅರ್ಜಿ ವಿಚಾರಣೆ ನಡೆಯಲಿದ್ದು, ಅಡ್ವೊಕೇಟ್ ಜನರಲ್ ಶಶಿಕಿರಣ್ ಶೆಟ್ಟಿ ವಾದವನ್ನು ಮಂಡಿಸಲಿದ್ದಾರೆ. ಈಗಾಗಲೇ ಏಕಸದಸ್ಯ ಪೀಠದಲ್ಲಿ 4 ಬಾರಿ ಅರ್ಜಿ ವಿಚಾರಣೆ ನಡೆದಿದ್ದು, ಇಂದು ಕೂಡ ವಿಚಾರಣೆ ಮುಂದುವರಿಯಲಿದೆ. ಜಸ್ಟಿಸ್ ಎಂ ನಾಗಪ್ರಸನ್ನ ಅವರಿರುವ ಪೀಠದಲ್ಲಿ ವಿಚಾರಣೆ ನಡೆಯಲಿದೆ. ಇದಕ್ಕೂ ಮುನ್ನ ಕಳೆದ ಸೋಮವಾರ ಅಂದ್ರೆ ಸೆಪ್ಟೆಂಬರ್ 2ರಂದು ಈ ಪ್ರಕರಣದ ಅರ್ಜಿ ವಿಚಾರಣೆ ನಡೆದಿದ್ದು, ಸ್ನೇಹಮಯಿ ಕೃಷ್ಣ ಪರ ಹಿರಿಯ ವಕೀಲ ರಾಘವನ್ ವಾದವನ್ನ ಮಂಡಿಸಿದ್ರು. ಅದರ ಮಾಹಿತಿ ನೋಡೋದಾದ್ರೆ, ಮುಗಿಯದ ಮುಡಾ ಮಂತ್ರ, ಹೈಕೋರ್ಟ್ ಕಟಕಟೆಯಲ್ಲಿ ಮುಂದುವರೆದ ಮುಡಾವಾದ. ಸ್ನೇಹಮಯಿ ಕೃಷ್ಣ ಪರ ವಾದ ಮಂಡಿಸಿದ್ದ ವಕೀಲ ರಾಘವನ್ ಸುಮಾರು 2 ಗಂಟೆಗಳ ಕಾಲ ಸುದೀರ್ಘವಾದ ಮಂಡನೆ. ಸಿಎಂ ಪತ್ನಿ ಬಂದು ಜಮೀನಿನ ಬಗ್ಗೆ ಸವಿಸ್ತರವಾಗಿ ಮನವರಿಕೆ. ಸಿಎಂ ಇನ್ವಾಲ್ವ್ಮೆಂಟ್ ಬಗ್ಗೆ ಹೈಕೋರ್ಟ್ಗೆ ರಾಘವನ್ ಮಾಹಿತಿ. ಸಿದ್ದರಾಮಯ್ಯ ಅಧಿಕಾರಾವಧಿ ಜಮೀನಿನಲ್ಲಾದ ಬದಲಾವಣೆ. ಈ ಸಿದ್ದರಾಮಯ್ಯ ಪ್ರಕರಣದಲ್ಲೇ ಎರಡೇ ಗೊಂದಲ ಇರೋದು. ಒಂದು, ಸಿದ್ದರಾಮಯ್ಯ ಬಾಮೈದನಿಗೆ ಜಮೀನು ಕೊಟ್ಟಿದ್ದು ಯಾರು? ಸಿದ್ದರಾಮಯ್ಯ ಹೇಳುವಂತೆ ಕೋರ್ಟ್ ನೀಡಿರುವ ದಾಖಲೆಯಂತೆ ಜವರಪುತ್ರ ದೇವರಾಜನಿಂದ 3.16 ಗುಂಟೆ ಜಮೀನು ಖರೀದಿ. ದೇವರಾಜನಿಂದ ಜಮೀನು ಖರೀದಿಸಿದ್ದ ಮಲ್ಲಿಕಾರ್ಜುನ್ ಸ್ವಾಮಿ. ಅಬ್ರಾಹಂ ಸ್ನೇಹಮಯಿ ಕೃಷ್ಣ ವಾದ ನಿಂಗ ಎಂಬುವವರ ಜಮೀನು, ಜಬರ ಎಂಬುವವರ ಜಮೀನೇ ಆದ್ರೆ ಸಿದ್ದರಾಮಯ್ಯ ಸೇಫ್. ಒಂದು ಜಮೀನು ಪಕ್ಕ, ಮುಡಾ ಭೂಸ್ವಾಧೀನ ಮಾಡಿದ್ದು ತಪ್ಪು. ದೂರುದಾರರ ವಾದದಂತೆ ನಿಂಗನ ಜಮೀನಾದ್ರೆ ಅವ್ಯವಹಾರ. ಸಿದ್ದರಾಮಯ್ಯ ಆಗ ದೂರುದಾರರ ವಾದದಂತೆ ತಪ್ಪಿತಸ್ಥರಾಗ್ತಾರೆ. 14 ನಿವೇಶನ ಪಡೆದಿರೋದು ಎಲ್ಲವೂ ಸುಳ್ಳು ದಾಖಲೆ ಎಂದಾಗುತ್ತೆ. ಕಳೆದ ವಿಚಾರಣೆಯಲ್ಲಿ ಸ್ನೇಹಮಯಿ ಪರ ವಕೀಲರಾದ ರಾಘವನ್ ವಾದವನ್ನ ಮಂಡಿಸಿದ್ರು. ಎಲ್ಲರ ವಾದ ಪ್ರತಿವಾದ ಕೇಳಿದ ಬಳಿಕ ಮುಂದೂಡಲಾಗಿತ್ತು. ಇನ್ನು ಮತ್ತೆ ಮುಡಾ ವಿಚಾರಣೆ ನಡೆಯಲಿದ್ದು ಏನಾಗಲಿದೆ ಅನ್ನೋದು ಕುತೂಹಲವಾಗಿದೆ. ನಾಗರಾಜ್, republic Kannada, ಬೆಂಗಳೂರು.
ಪ್ರಾಸಿಕ್ಯೂಷನ್ ಪಂಜರದಲ್ಲಿ ಸಿಲುಕಿರುವ ಸಿದ್ದರಾಮಯ್ಯಗೆ ಇಂದು ಮಹತ್ವದ ದಿನ. ಇವತ್ತು ಏನಾಗುತ್ತೆ ಏನೋ ಅನ್ನೋ ಟೆನ್ಷನ್ ಅಲ್ಲಿ ವಿಲವಿಲ ಅಂತ ಒದ್ದಾಡ್ತಿದ್ದಾರೆ. ಈ ಕುರಿತ ಒಂದು ರಿಪೋರ್ಟ್ ಇಲ್ಲಿದೆ ನೋಡಿ.
ಪ್ರಾಸಿಕ್ಯೂಷನ್ ಪಂಜರದಲ್ಲಿ ಸಿದ್ದರಾಮಯ್ಯ, ಜಡ್ಜ್ಮೆಂಟ್ ಡೇಗಾಗಿ ಮುಖ್ಯಮಂತ್ರಿ ವಿಲ ವಿಲ. ಮುಡಾ ಹಗರಣ ರಾಜ್ಯಾದ್ಯಂತ ಸದ್ದು ಮಾಡಿ ಕೋಲಾಹಲವನ್ನ ಎಬ್ಬಿಸಿದೆ. ಕಳೆದೆರಡು ತಿಂಗಳಿಂದ ಸಿದ್ದರಾಮಯ್ಯರಿಗೆ ಮೂಡ್ ಆಫ್ ಆಗಿದೆ. ಸಿಎಂ ಸಿದ್ದರಾಮಯ್ಯ ವಿರುದ್ಧ ರಾಜ್ಯಪಾಲರು ಪ್ರಾಸಿಕ್ಯೂಷನ್ಗೆ ಅನುಮತಿ ನೀಡಿದ್ದಾಗಿನಿಂದ ಸಿದ್ದರಾಮಯ್ಯ ಸೈಲೆಂಟ್ ಆಗಿದ್ದು ಇವತ್ತು ನಿರ್ಣಾಯಕ ದಿನವಾಗಲಿದೆ.
ಇಂದು ಹೈಕೋರ್ಟ್ನಲ್ಲಿ ಮೂಡ ವಿಚಾರಣೆ ನಡೆಯುವ ಹಿನ್ನೆಲೆ ಸಿಎಂ ಫುಲ್ ಟೆನ್ಷನ್ ನಲ್ಲಿದ್ದಾರೆ. ಏನಾಗುತ್ತೋ ಅನ್ನೋ ಟೆನ್ಷನ್ ನಲ್ಲೇ ಪೂರ್ತಿ ದಿನವನ್ನ ಕಾಯ್ದಿರಿಸಿಕೊಂಡಿದ್ದಾರೆ. ನಾಳೆ ಯಾವುದೇ ಕಾರ್ಯಕ್ರಮವನ್ನ ಹಾಕೊಳ್ಳದೆ ಪೂರ್ತಿ ದಿನ ರಿಸರ್ವ್ ಮಾಡಿದ್ದಾರೆ. ಈ ವೇಳೆ ಕೋರ್ಟ್ ವಾದ ಪ್ರತಿವಾದವನ್ನ ಆನ್ಲೈನ್ ಮೂಲಕ ಸಿಎಂ ಆಲಿಸಲಿದ್ದಾರೆ. ಕೋರ್ಟ್ನಲ್ಲಿ ಪ್ರಾಸಿಕ್ಯೂಷನ್ಗೆ ಅಸ್ತು ಅಂದ್ರೆ ಸಂಕಷ್ಟ. ಕಾಂಗ್ರೆಸ್ನಲ್ಲಿ ಹೆಚ್ಚಾಗ್ತಿದೆ ಸಿಎಂ ಆಕಾಂಕ್ಷಿಗಳ ಆಟ. ಇಂದು ಎಜಿ ಶಶಿಕಿರಣ್ ಶೆಟ್ಟಿ ವಾದವನ್ನ ಮಾಡಲಿದ್ದಾರೆ. ಬಳಿಕ ಮನು ಸಿಂಘ್ವಿ ಮತ್ತೊಮ್ಮೆ ವಾದ ಮಾಡಲು ಸಜ್ಜಾಗಿದ್ದಾರೆ. ಇನ್ನು ಸಿದ್ದರಾಮಯ್ಯ ವಿರುದ್ಧ ಪ್ರಾಸಿಕ್ಯೂಷನ್ಗೆ ಹೈಕೋರ್ಟ್ ಅಸ್ತು ಅಂದ್ರೆ ಭಾರಿ ಸಂಕಷ್ಟ ಎದುರಾಗಲಿದೆ. ಇದೇ ಭಯ ಸಿಎಂಗೆ ಕ್ಷಣ ಕ್ಷಣಕ್ಕೂ ಕಾಡ್ತಾ ಇದೆ. ಇಂದು ಸಿದ್ದರಾಮಯ್ಯಗೆ ಮಹತ್ವದ ದಿನವಾಗಿದ್ದು ಸಿಎಂಗೆ ಪ್ರಾಸಿಕ್ಯೂಷನ್ ಭವಿಷ್ಯದ ಟೆನ್ಷನ್ ಹೆಚ್ಚಾಗ್ತಾ ಇದೆ. ಕೋರ್ಟ್ನಲ್ಲಿ ಪ್ರಾಸಿಕ್ಯೂಷನ್ಗೆ ಅಸ್ತು ಅಂದ್ರೆ ಸಂಕಷ್ಟ ಎದುರಾಗಲಿದ್ದು ಮುಖ್ಯಮಂತ್ರಿಗೆ ಎಫ್ಐಆರ್ ಡವ ಡವ ಶುರುವಾಗಿದೆ. ಜೊತೆಗೆ ಸಿಎಂ ಸಿದ್ದರಾಮಯ್ಯಗೆ ತನಿಖೆ ಎದುರಿಸುವ ಆತಂಕ ಕೂಡ ಇದೆ. ಇದು ತಮ್ಮ ಕುರ್ಚಿಗೂ ಮೂಡ ಕಂಟಕ ಬರುವ ಸಾಧ್ಯತೆ ಇದೆ. ತನಿಖೆಗೆ ಅಸ್ತು ಅಂದ್ರೆ ಸಿಎಂ ಮುಂದಿನ ನಡೆ ನಿಗೂಢವಾಗಿದೆ. ಮೂಡ ಕೇಸ್ ಸಿದ್ದರಾಮಯ್ಯರ ನಿದ್ದೆ ಕೆಡಿಸಿದೆ. ಎಲ್ಲರ ಚಿತ್ತ ಹೈಕೋರ್ಟ್ ತೀರ್ಮಾನದತ್ತ ನೆಟ್ಟಿದ್ದು ಏನಾಗಲಿದೆ ಅಂತ ಕಾದ್ ನೋಡಬೇಕಿದೆ. Bureau report, Republic Kannada.